ಅಣ್ಣ, ಒಂಚೂರು ಹಿಂದೆ ಹಿಂದೆ ಹಂಗೆ ಸರ್, ಒಂಚೂರು ಸರ್, ಹಂಗೆ ವೈಡ್ ವೈಡ್. ಸರ್, ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ, ಹಿಂದೆ ತಮ್ಮ.
ಮಾಡಬೇಕು ಅಂತೇಳಿ ನಮ್ಮ ಮೈಸೂರು ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ತೀರ್ಮಾನಿಸಿದಂತೆ ಈ ದಿನ ಇದೇ ಸಭಾಂಗಣದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಾವು ಈಗಾಗಲೇ 3 ವರ್ಷಗಳ ಕಾಲ ನಾವು ಗಂಗೋತ್ರಿಯ ಸೆನೆಟ್ ಹಾಲ್ ಮಾಡ್ತಿದ್ವಿ. ಈ ವರ್ಷ ವಿಶೇಷವಾಗಿರ್ಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇನ್ನೇನು ಕೆಲ ಕ್ಷಣಗಳಲ್ಲಿ ಗೌರವ ಸಂಸದರು ಆಗಮಿಸ್ತಾ ಇದ್ದು, ಕೃಷ್ಣರಾಜ ಒಡೆಯರ್ ಸಾಹೇಬ್ ಬರ್ತಾ ಇದೆ.
ಮುಖ್ಯವಾಗಿ ನಮ್ಮ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಕ್ರಿಯಾಶೀಲ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲರ ಬೆನ್ನೆಲುಬಾಗಿರ್ತಕ್ಕಂಥ 6 ಲಕ್ಷ ನೌಕರರ ಕಣ್ಮಣಿಯಾಗಿರ್ತಕ್ಕಂಥ ಸನ್ಮಾನ್ಯ ಷಡಕ್ಷರಿಯವರ ಮಾರ್ಗದರ್ಶನದಲ್ಲಿ ಸುಮಾರು 2019ರಿಂದ 24 ಇಲ್ಲಿವರೆಗೂ ಕೂಡ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇದಕ್ಕೆ ಮುಂಚೆ ಕಾರ್ಯಕ್ರಮ ಈ ತರ ಮಾಡ್ತಾ ಇದೆ, ವಿಶೇಷ ವಿಶೇಷ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ವಿಭಾಗ ಮಟ್ಟದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದೆ. ತದನಂತರದಲ್ಲಿ ಹೆಚ್ಚು ಹೆಚ್ಚು ಮಕ್ಕಳು 4 ಜಿಲ್ಲೆಗಳಿಂದ ಒಂದೇ ಕಡೆ ಕಷ್ಟ ಆಗುತ್ತೆ ಅಂತೇಳಿ ನಮ್ಮ ಜಿಲ್ಲಾದಲ್ಲಿ ಮಾಡಬೇಕು ಅಂತೇಳಿ ಈಗ 4 ವರ್ಷದಿಂದ ಮಾಡ್ತಾ ಇದ್ದೇವೆ. ಇವತ್ತು ಸುಮಾರು 8,000ರಿಂದ 10,000 ಮಕ್ಕಳು ನಮ್ಮ ಕರ್ನಾಟಕ ಸರ್ಕಾರಿ ನೌಕರರ ಮಕ್ಕಳಿದ್ದಾರೆ. ನಮಗೆಲ್ಲ ಗೊತ್ತಿದೆ, ಅತಿ ಹೆಚ್ಚು ಅಂಕ ಪಡೆಯತಕ್ಕಂಥ ಮಕ್ಕಳು ಕೂಡ ಸರ್ಕಾರಿ ನೌಕರರ ಮಕ್ಕಳಾಗಿರ್ತಾರೆ. ನಮಗೆ ಎಲ್ಲರೂ ಕೂಡ ಹೆಮ್ಮೆಯ ವಿಷಯ. ಸೊ ಹಾಗಾಗಿ ನಾನೆಲ್ಲರೂ ಕೂಡ ಯಾರೆಲ್ಲ ಮಕ್ಕಳು ಇವತ್ತು ಸರ್ಕಾರಿ ನೌಕರರ ಮಕ್ಕಳು ಇಂಥ ಒಂದು ನಮ್ಮ ಅಧ್ಯಕ್ಷರು ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನಿಸಿದ್ರೆ ರಾಜ್ಯ ಮಟ್ಟದ ಕಾರ್ಯಕ್ರಮ ಸಭೆಯಲ್ಲಿ ಈ ಕಾರ್ಯಕ್ರಮವನ್ನು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಎಲ್ಲ ತಾಲೂಕುಗಳಲ್ಲೂ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಇಂಥ ಪ್ರತಿಭಾ ಪುರಸ್ಕಾರ ಮಾಡಿ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಭಾ ಪುರಸ್ಕಾರವನ್ನ ನಾವೆಲ್ಲ ಏನು 300 ಜನ ಮಕ್ಕಳು SSLC ಮತ್ತೆ PUC ಎಲ್ಲ ರುದ್ರಪ್ಪನ ಸಾಹೇಬರು ಬಂದಿದ್ದಾರೆ, ಅವರು ಕೂಡ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಕನ್ನಡ ಸರ್ಕಾರಿ ನೌಕರ ಸಂಘದ ರಾಜ್ಯ ಸಂಘದ ಕಾರ್ಯದರ್ಶರು, ನಮ್ಮ ಆತ್ಮರಾಗಿರ್ತಕ್ಕಂಥ ಹಾಗೂ ಆರೋಗ್ಯ ಇಲಾಖೆ ಮತ್ತು ಸರ್ಕಾರಿ ನೌಕರ ಸಂಘದ ನಮ್ಮ ತಾಲೂಕು ಸಂಘದ ಹುಣಸೂರು ಅಧ್ಯಕ್ಷರಾದ ಗೋವಿಂದೇಗೌಡರೇ, ನಂಜನಗೂಡು ತಾಲೂಕಿನ ಅಧ್ಯಕ್ಷರು ಆತ್ಮೀಯರಾದ ರಂಗಸ್ವಾಮಿಯವರೇ, ಪಿರಿಯಾಪಟ್ಟಣ ತಾಲೂಕಿನ ಅಧ್ಯಕ್ಷರು ಆತ್ಮೀಯರಾದ ಮೋಹನ್ ಕುಮಾರ್ ಅವರೇ, ಇದನ್ನ ಕೆಲ ಗೊತ್ತಿದೆ, ವಿಶೇಷ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ. ಯಾಕಂದ್ರೆ ಈ ಕಾರ್ಯಕ್ರಮ ಮೈಸೂರಲ್ಲಿ ನಾವು ಕಲಾಮಂದಿರ ನಾವು ಬಂದ್ರೆ ಮೊದಲನೇ ಸಾರಿ ಮಾಡ್ತಾ ಇದ್ದೇವೆ. ನಮ್ಮ ಅಧ್ಯಕ್ಷ ಬಂದ
ನೀಡುವಂತ ಪ್ರೋತ್ಸಾಹ ಮಾಡುವಂತ ಒಂದು ಕಾರ್ಯಕ್ರಮವಾಗಿರ್ತದೆ. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಈ ದಿನ ನಮ್ಮ ರಾಜ್ಯ ಅಧ್ಯಕ್ಷರ ಷಡಕ್ಷರಿಯವರ ಮಾರ್ಗದರ್ಶನದಂತೆ ಈ ದಿನ ದಿನಾಂಕ 13/7/2024ರ ಶನಿವಾರ ಸಮಯ ಬೆಳಗ್ಗೆ 11 ಗಂಟೆ ಕಲಾಮಂದಿರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸುವಂತ ಗಣ್ಯಾತಿ ಗಣ್ಯಗಳನ್ನ ಸ್ವಾಗತವನ್ನು ಮಾಡಲಿದ್ದೇನೆ. ಈ ದಿನ ಉದ್ಘಾಟನಾ ಕಾರ್ಯಕ್ರಮವನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತ ಡಾಕ್ಟರ್ ಎಸ್ ಸಿ ರಾಜ್ಯದ ರಾಜ್ಯಾಧ್ಯಕ್ಷರಾದಂತ ಯುವ ಕಣ್ಮಣಿ, 6-9 ಲಕ್ಷ ಸರ್ಕಾರಿ ನೌಕರರ ಯುವ ಕಣ್ಮಣಿ ಅಂತ ನೌಕರ ಸಮಸ್ಯೆಯನ್ನು ಬಗೆಹರಿಸುವಂತ ಏಳನೇ ವೇತನ, NPS, OP ಮತ್ತು ಆರೋಗ್ಯ ಯೋಜನೆ ಬಗ್ಗೆ ಸತತವಾಗಿ ಹೋರಾಟ ಮಾಡಿ ನ್ಯಾಯ ಕೊಡಿಸುವ ಹೋರಾಟ ಮಾಡುವಂತ ಷಡಕ್ಷರಿಯವರು ಷಡಕ್ಷರಿಯಾಗಿರುವಂತವ್ರಿಗೆ ಈ ದಿನ ಅವರು ಸಹ ನಾನು ಈ ಒಂದು ಸಮಾಜದಲ್ಲಿ ಸ್ವಾಗತವನ್ನು ಕೋರುತ್ತೇನೆ.
ಮೈಸೂರು ಮಹಾರಾಜರು ಯದುವೀರ್ ಸಾಹೇಬರು ಬರ್ತಾ ಇದ್ದಾರೆ, ಅವ್ರು ಬಂದು ನಡೆಸ್ಕೊಡ್ತಾರೆ. ನನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಲೈಟ್ ಅಥವಾ ಟರ್ನ್ ಮಾಡ್ಸಕ್ಕೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಹಾಗೂ ಮೈಸೂರು ಜಿಲ್ಲಾ ಶಾಖೆ ಹಾಗೂ ಎಲ್ಲ ನಮ್ಮ ತಾಲೂಕಿನ ಅಧ್ಯಕ್ಷರುಗಳ ಸಹಯೋಗದೊಂದಿಗೆ SSLC ಮತ್ತು PUCನಲ್ಲಿ ಅತಿ ಹೆಚ್ಚು ಅಂಕಗಳನ್ನು, 90ಕ್ಕಿಂತ ಹೆಚ್ಚು ಅಂಕಗಳನ್ನು ತೆಗೆದಂತ ಸುಮಾರು 350 ವಿದ್ಯಾರ್ಥಿಗಳಿಗೆ ಮೈಸೂರು ಜಿಲ್ಲೆಯಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರವನ್ನ ಪ್ರತಿ ವರ್ಷದಂತೆ ಏನು ಸಾಂಪ್ರದಾಯಿಕವಾಗಿ ನೀಡ್ತಾ ಇದ್ದೇವೆ, ಅದೇ ಮಾದರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಜುಲೈ ತಿಂಗಳಲ್ಲೇ ನೀಡ್ತಾ ಇರುವಂತಹ ಮೈಸೂರು ಜಿಲ್ಲಾ ಶಾಖೆಯ ತಂಡಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿರುವಂತಹ ಆತ್ಮೀಯರಾಗಿರುವಂತಹ ಜಿಲ್ಲಾಧ್ಯಕ್ಷ ಆಗಿರುವಂತಹ ಗೋವಿಂದರಾಜ್ ಅವರೇ, ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ಶ್ರೀನಿವಾಸ್ ಅವರೇ, ಖಜಾಂಚಿಗಳಾಗಿರುವಂತಹ ಸಿದ್ದರಾಮಣ್ಣನವರೇ, ಕಾರ್ಯಾಧ್ಯಕ್ಷ ಆಗಿರುವಂತಹ ಮಲ್ಲಿಕಾರ್ಜುನ ಬಳ್ಳಾರಿ ಅವರೇ, ಹಿರಿಯ ಉಪಾಧ್ಯಕ್ಷ ಆಗಿರುವಂತಹ ರುದ್ರಪ್ಪನವರೇ, ಹಾಗೆಯೇ ನಮ್ಮ ತಾಲೂಕಿನ ಅಧ್ಯಕ್ಷರಾಗಿರುವಂತಹ ಶಿವಶಂಕರ ಮೂರ್ತಿ ಅವರೇ, ಗೋವಿಂದೇಗೌಡರೇ, ರಂಗಸ್ವಾಮಿ ಅವರೇ, ಮಹಾದೇವ್ ಅವರೇ, ಅರುಣ್ ಕುಮಾರ್ ಅವರೇ, ಹಾಗೆ ಆತ್ಮೀಯವಾಗಿರುವಂತಹ ರಾಜ್ಯಾಧ್ಯಕ್ಷರಾಗಿ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ನಮ್ಮ ರೇವಣ್ಣ ನನಗೆ 1 ಗಂಟೆ ಸ್ವಾಗತ ಮಾಡಲಿಕ್ಕೆ ಬರೋದಿಲ್ಲ. ಸೊ ನಾನು ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳಿದೆ, ಹಾಸನಕ್ಕೆ 3 ಗಂಟೆಗೆ ಹೋಗ್ಬೇಕಾಗಿದೆ. ಯಾತಕ್ಕಾಗಿ ಹೋಗ್ಬೇಕು, ಏನಕ್ಕೆ ಹೋಗ್ಬೇಕು ಅಂತ ಹೇಳಿ ಒಂದು ಕಡೆ ಕಾರ್ಯಕ್ರಮ, ಒಂದು ಕಡೆ ಸಂಘಟನೆ, ಒಂದು ಕಡೆ ಹೋರಾಟದ ರೂಪುರೇಷೆಗಳನ್ನ ತಮಗೆಲ್ಲ ಕೂಡ ಹೇಳಬೇಕು ಅನ್ನುವಂತ ಕಾರಣಕ್ಕಾಗಿ ನಾವು ಈ ತರದ ಕಾರ್ಯಕ್ರಮಗಳನ್ನು ಕೂಡ ಶನಿವಾರ ಭಾನುವಾರ ಇಟ್ಕೊಂಡಿದ್ದೇವೆ ಅನ್ನುವಂಥದ್ದನ್ನು ಹೇಳಿ ಬಯಸ್ತೇನೆ. ಯಾಕೆ ಹಾಲಿಡೇಸ್ ಇಟ್ಕೊಳ್ತೀವಿ ಅಂದ್ರೆ ನೀವೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತದೆ, ವರ್ಕಿಂಗ್ ಆಗಿದ್ರೆ ಕಷ್ಟ ಆಗುತ್ತೆ ಅನ್ನುವಂಥದ್ದನ್ನ ಯೋಚನೆ ಮಾಡಿ ಈ ಒಂದು ಕಾರ್ಯಕ್ರಮನ ಇಟ್ಕೊಂಡಿರೋದು. ಬಹಳ ಜನ SSLC PUC ಎಲ್ಲ ಕೂಡ ಬಂದಿದ್ದೀರಾ. ನಾನು ಬಹುಶಃ ಈ ಮೈಸೂರು ಜಿಲ್ಲೆಯಲ್ಲಿ ಇದು 5ನೇ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ರಾಜ್ಯಾಧ್ಯಕ್ಷನಾದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದು.
ನೂತನವಾಗಿ ಮೈಸೂರು ಮತ್ತು ಕೊಡಗು ಜಿಲ್ಲೆಯ ಸಂಸದರಂತ ಯಡಿಯೂರಪ್ಪ ಕೆ ವಿವೇಕಾನಂದ ಸ್ವಾಗತವನ್ನ ಕೋರುತ್ತಾ, ಮತ್ತೆ ಇದೇ ಸಂದರ್ಭದಲ್ಲಿ ವಿವೇಕಾನಂದ ಅವರು ಶಿಕ್ಷಕ ಕ್ಷೇತ್ರದಲ್ಲಿ ಆಯ್ಕೆಯಾಗಿದ್ದಾರೆ. ಶಿಕ್ಷಕರ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ಟಿ ಶ್ರೀನಿವಾಸರವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು, ಕರ್ನಾಟಕ ರಾಜ್ಯ ಪದಾಧಿಕಾರಿಗಳಿಗೆ ಸ್ವಾಗತ ಕೊಡ್ತಾ ಇದ್ದೇನೆ. ಪ್ರತಿಭಾ ಪುರಸ್ಕಾರ ಆಯ್ಕೆಯಾದ ಎಲ್ಲಾ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಸಂಘ.
ಚಪ್ಪಾಳೆ ತಟ್ಟುವುದರ ಮೂಲಕ ಶ್ರೀ ರೇವಣ್ಣವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಈ ಸ್ವಾಗತ ನುಡಿಗಳಲ್ಲಿ ಯಾರಾದರೂ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು.
Nandini, BharathNewstv, Mysore.